ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
Janamana ಟಿವಿಯ ವೀಕ್ಷಕರಿಗೆಲ್ಲ ನಾನು ಲತಾ ಮೋಹನ್ ಮಾಡುವ ನಮಸ್ಕಾರ. ನಾವೀಗ ನಮ್ಮ ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಸಂಸ್ಥೆಯ ಒಂದು ಅಧ್ಯಕ್ಷರಾದಂಥ ಹಾಗೂ ಖ್ಯಾತ ಜ್ಯೋತಿಷಿಗಳು, ವಿಪ್ರ ಮುಖಂಡರು ಆದಂಥ ಡಾಕ್ಟರ್ ವಿ banuprakash ಶರ್ಮಾ ಗುರೂಜಿಗಳ ಮನೆಗೆ ಬಂದಿದ್ದೇವೆ. ನಾವು 18 ಹಾಗೂ 19 ನಮ್ಮ ಬೆಂಗಳೂರಿನಲ್ಲಿ ನಡೆಯುವಂಥ ಬ್ರಾಹ್ಮಣ ಮಹಾಸಮ್ಮೇಳನದ ಅದರ ವಿಶ್ವಾಮಿತ್ರ ಎಂಬ ಹೆಸರಿನ ಒಂದು ಬ್ರಾಹ್ಮಣ ಸಮಾವೇಶವನ್ನು ನಾವು ಕುರಿತು ಮಾತನಾಡಕ್ಕೆ ಬಂದಿದ್ದೇವೆ. ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ನಮ್ಮ ಗುರೂಜಿಯವರು ಕೊಡ್ತಾರೆ. ನಮಸ್ಕಾರ ಗುರೂಜಿ.
ನಮಸ್ಕಾರ. ಸಮಸ್ತ ಜನಮನ ಟಿವಿಯ ವೀಕ್ಷಕರಿಗೆಲ್ಲ ಮಕರ ಸಂಕ್ರಾಂತಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇದೇ ತಿಂಗಳು ಜನವರಿ 18 ಮತ್ತು 19 ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ 50ನೇ ವರ್ಷದ ಸುವರ್ಣ ಮಹೋತ್ಸವ ಸಂಭ್ರಮದ ಅಂಗವಾಗಿ 2 ದಿನಗಳ ಕಾಲ ಬೃಹತ್ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಬಹಳ ದೊಡ್ಡ ಜಾತ್ರೆ ಅಂತ ಹೇಳಿದ್ರು ತಪ್ಪಾಗಲಾರದು. ವಿಶೇಷವಾದಂಥ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಾಗೂ ಭಾರತದಾದ್ಯಂತ ಹಲವು ರಾಜ್ಯಗಳಿಂದ ಮತ್ತು ವಿದೇಶದಿಂದ ಎಲ್ಲರೂ ಸಹಿತ ಮಹಾಸಮ್ಮೇಳನಕ್ಕೆ ಆಗಮಿಸಿದ್ದಾರೆ. ಈ ಸಮ್ಮೇಳನ ಒಟ್ಟು 2 ದಿನಗಳ ಕಾಲ ನಡೆಯುತ್ತೆ. ಆ ಸಮ್ಮೇಳನವನ್ನು ವಿಶೇಷವಾಗಿ ನಮ್ಮ ಶೃಂಗೇರಿಯ ಅನಂತ ವಿಭೂಷಿತ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರು ಕಾರ್ಯಕ್ರಮವನ್ನು ಅವತ್ತಿನದ ಬೆಳಗ್ಗೆ ಉದ್ಘಾಟನೆಯನ್ನು ಮಾಡ್ತಾರೆ. ಅದಕ್ಕೂ ಮುಂಚಿತವಾಗಿ ನಾವೆಲ್ಲ 24 ಕೋಟಿ ಜಪಗಳನ್ನು ಮಾಡಿ ಅಂಥೇಳಿ ಕಳೆದ ವಿಜಯದಶಮಿ ದಿನ ನಮ್ಮ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿಯವರು ಎಲ್ಲರಿಗೂ ಸಂಕಲ್ಪ ಪುರಸ್ಸರವಾಗಿ ಕರೆ ಕೊಟ್ಟಿದ್ದರು. ಅದೇ ರೀತಿ ನೀವೆಲ್ಲ ಜಪಗಳನ್ನು ಮಾಡಿದ್ದೀರಾ. ಆ ಜಪದ ಯಥಾಶಕ್ತಿ ಹೋಮವನ್ನು, ಲಕ್ಷ ಗಾಯತ್ರಿ ಯಾಗವನ್ನು 5 ಹೋಮಕುಂಡಗಳಲ್ಲಿ 18ನೇ ತಾರೀಕು ಬೆಳಗ್ಗೆ ನಾವು 5:30ರಿಂದ 8:30ವರೆಗೆ ಯಾಗವನ್ನು ಮಾಡ್ತೀವಿ. ನಂತರ ಪೂರ್ಣಾಹುತಿಗೆ 9 ಗಂಟೆಗೆ ನಮ್ಮ ಅನಂತ ವಿಭೂಷಿತ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಆಗಮಿಸ್ತಾ ಇದ್ದಾರೆ. ನಂತರ ವೇದಿಕೆ ಕಾರ್ಯಕ್ರಮವನ್ನು 10 ಗಂಟೆ ಮೇಲೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅನೇಕ ಸಾಧು ಸಂತರುಗಳು ಎಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಿತಿನ್ ಗಡ್ಕರಿ ಬರ್ತಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಅವರನ್ನು ಕರೆದಿದ್ದೀವಿ. ಮತ್ತು ಹಾಗೆ ಫಡ್ನವೀಸ್ ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಭಜನ್ಲಾಲ್ ರಾಜಸ್ಥಾನದ ಮುಖ್ಯಮಂತ್ರಿ, ಅನೇಕ ಜನ ಸ್ವಾಮಿಗಳು, ಯತಿಗಳು, ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಸಮಾಗಮವೇ ಮಹಾಸಾಗರ ಈ ಒಂದು ತ್ರಿಪುರವಾಸಿನಿ ಕಲ್ಯಾಣ ಮಂಟಪದಲ್ಲಿ, ಅರಮನೆಯ ಗ್ರೌಂಡ್ ಇರತಕ್ಕಂಥ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತೆ. ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅನೇಕ ಜನ ವಿಪ್ರ ಸಾಧಕರಿಗೆ ಬ್ರಹ್ಮತೇಜ ಅನ್ನತಕ್ಕಂಥ ಬಿರುದುಗಳನ್ನು ಕೊಡ್ತಾ ಇದ್ದೀವಿ. ಸುವರ್ಣ ನಮನವನ್ನು ನಾವು ಹೇಗೆ 50 ವರ್ಷ ಸನ್ಯಾಸ ಸ್ವೀಕಾರ ಆದಂಥ ಭಾರತೀರ್ಥ ಮಹಾಸ್ವಾಮಿಗಳಿಗೆ ವಿಶೇಷ ನಮನದ ಕಾರ್ಯಕ್ರಮವಿರುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಹಾಗೆ ವಧುವರರ ಮೇಳಾಮೇಳಿ ಸಹ ಇದೆ. ಯಾಕೆಂದರೆ ಬ್ರಾಹ್ಮಣರಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ, ಗಂಡು ಮತ್ತು ಹೆಣ್ಣನ್ನು ಹೊಂದಿಸಿಕೊಳ್ಳುವುದು. ಅದಕ್ಕೆ ನಾವು ವಿಶೇಷವಾದಂಥ ವೇದಿಕೆಯನ್ನು ಮಾಡಿದ್ದೇವೆ. ಮತ್ತು ವಿಪ್ರಾಪುರಂನವರು ಮತ್ತು ಅನೇಕ ಸಂಘಟನೆಗಳೆಲ್ಲ ಸೇರಿ ಇನ್ಫೋಸಿಸ್ನವರು ಮತ್ತು ಎಲ್ಲ ನಮಗೆ ಅಲ್ಲಿ ಒಂದು ವಿಶೇಷವಾದಂಥ ಬಿಸ್ನೆಸ್ ಕಾರ್ಯಕ್ರಮವನ್ನು ಸಹಿತ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ 18 ಮತ್ತು 19 ಎಲ್ಲರೂ ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮ್ಮ ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಾದರೆ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.